Hi friends, welcome to my channel. Friends, ಇದನ್ನು ನಾವು ಹುರುಳಿಕಾಳು ಬಸ್ಸಾರು ಮಾಡೋಣ. ನೋಡಿ, ಹುರುಳಿಕಾಳು ಬಸ್ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಹಿಂದೆಲ್ಲ ಇದನ್ನು ತುಂಬ ಜಾಸ್ತಿ ಮಾಡ್ತಾಯಿದ್ವಿ, ಇವಾಗ ಕಡಿಮೆ ಆಗಿದೆ. ಈಗಿನ ಮಕ್ಳಿಗಂತೂ ಗೊತ್ತೇ ಇಲ್ಲ. ನೋಡಿ, ಇವಾಗ ನಾನು ಹುರುಳಿಕಾಳನ್ನ ತೊಳೆದು ಚೆನ್ನಾಗಿ ಬೇಯಿಸಿದ್ದೀನಿ, ಬೇಯಕ್ಕೆ ಇಡ್ತಾಯಿದ್ದೀನಿ. ಅದಕ್ಕೆ ಸಾಲ್ಟ್ ಹಾಕಿ ಒಂದು ಕುಕ್ಕರಲ್ಲಿ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಹುರುಳಿ ಕಟ್ಟಲ್ಲಿ ಎಷ್ಟು ಚೆನ್ನಾಗುತ್ತೆ ಅಂದರೆ ಸಾಂಬಾರು ಒಂಥರ, ಅದು ಕುದಿಸ್ತಾ ಕುದಿಸ್ತಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಹೀಗೆ ಇದಕ್ಕೆ ಒಂದು ಕಡೆ ಇದನ್ನು ಬೇಯಲಿ. ಈಗ ತೆಂಗಿನಕಾಯಿ, ಟೊಮೆಟೊ ಹಣ್ಣು 2 ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಇದನ್ನು ಕಾಯ ರುಬ್ಕೊಳ್ಳೋಣ. ಈ ಕಡೆ ನೋಡಿ, ಹುರುಳಿಕಾಳು ಬೆಂದಿದೆ. ನೋಡಿ, ಸ್ವಲ್ಪ ತಲೆ ಒಡೆದಂಗಾದ್ರೆ ಸಾಕದ್ರದ್ದು, ಬಾಯಿ ಬಿಟ್ಟರೆ ಸಾಕದು. ಹಾಗಾಗಿ ಎಲ್ಲನೂ ಇದನ್ನು ಬೇರೆದಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ, ಸೋರಿಸ್ಕೋಬೇಕು. ಫ್ರೆಂಡ್ಸ್, ಇದೇ ರೀತಿ ನಾನು ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ನನ್ನ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಎಲ್ಲ ಇದು ಶಿಫ್ಟ್ ಮಾಡ್ಕೊಂಡಾಯಿತು. ನೋಡಿ, ಇದು ಮಕ್ಕಳಿಗೆಲ್ಲ ಕೆಮ್ಮು, ಶೀತ, ನೆಗಡಿ ಆದಾಗೆಲ್ಲ ತುಂಬ ಹೆಲ್ತಿ ಫುಡ್ ಇದು. ಮತ್ತು ಹೆವಿ ತುಂಬ ಹೈ ಕ್ಯಾಲ್ಶಿಯಮ್ ಇರೋಂಥ ಫುಡ್ ಇದು. ನೋಡಿ, ಇದನ್ನು ಒಂದು ಜಾರ್ಗೆ ಎಲ್ಲ ಬಸ್ತಿ ಇಟ್ಟಿದ್ದೀನಿ. ಇವಾಗ ರುಬ್ಬಕ್ಕೆ ಬೇಕಾದಂಥ ಪದಾರ್ಥಗಳು ತೊಗೊಳ್ಳೋಣ. ತೆಂಗಿನಕಾಯಿ, ಟೊಮೆಟೊ ಹಣ್ಣು, ಸ್ವಲ್ಪ ಗೋಲಿಗಾತ್ರ ನಿಮ್ಮ ಹುಣಸೆಹಣ್ಣು, 2 ಪೀಸು ಚಕ್ಕೆ, ಲವಂಗ, ಇದು ಕೊತ್ತಂಬರಿ ಸೊಪ್ಪು ಮತ್ತು ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ರುಬ್ಬಕ್ಕೆ ಹಾಕೊಟ್ಟಿದ್ದೀನಿ ನೋಡಿ. ಈಗ ಒಗ್ಗರಣೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಸಿಂಪಲಾಗಿ, ಜಾಸ್ತಿ ಹೊರಗಡೆನೋ ಜಾಸ್ತಿ ನಾನು ನೋಡಿ ಸ್ವಲ್ಪ ಹುರ್ಗಡ್ಲೆ ಹಾಕೊಳ್ಳೋಣ ಸ್ವಲ್ಪ. ಅದಕ್ಕೆ ಸ್ವಲ್ಪ ನೋಡಿ ರುಬ್ಬಿ ಆಗಿದೆ. ಈಗ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಅದು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಮತ್ತು ಅದಕ್ಕೆ ಬೇಯಿಸಿರೋ ಕಾಳನ್ನು ಕೂಡ ತೊಗೊಂಡು ಸ್ವಲ್ಪ ಸೇರಿಸ್ಕೊಳ್ಳೋಣ, ಸಾಂಬಾರು ಟೇಸ್ಟ್ ಬರುತ್ತೆ. ಹಿಂದೆಲ್ಲ ನಾವು ನಮ್ಮ ಅಮ್ಮದಿರೆಲ್ಲ ಜಾಸ್ತಿ ಮಾಡ್ತಿದ್ರು ಅವಾಗ. ಈಗ ಅದೇ ಕುಕ್ಕರ್ಗೆ ಬಾಣಲಿಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಸೊಪ್ಪು, ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಕಾಳಿಗೆ ಇದು ಒಗ್ಗರಣೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಸಾಂಬಾರಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಇದಕ್ಕೆ ಹಾಕೊಳ್ಳೋಣ. ಈಗ ನಾವು ರುಬ್ಬಿರೋಂಥ ಖಾರನ ಇದಕ್ಕೆ ಮಸಾಲೆನೆಲ್ಲ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಮಸಾಲೆ ಬಾರ್ದಷ್ಟು ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ಮತ್ತು ಬಸ್ಸಾರು ಅಂದ್ರೆ ಒಂಥರ ಹುಳಿ ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಅದನ್ನು ಜಾರ ತೊಳೆದು ಅದನ್ನು ಕೂಡ ನೀರನ್ನು ಹಾಕ್ಕೊಳ್ಳೋಣ, ಸೇರಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಎಲ್ಲ ಒಗ್ಗರಣೆಲೆಲ್ಲ ಚೆನ್ನಾಗಿಲ್ಲ, ಹಸಿ ವಾಸನೆ ಎಲ್ಲ ಹೋಗಲಿ. ಹೋಗಿ ಈಗ ಎಷ್ಟು ಬೇಕೋ ಅಷ್ಟಕ್ಕೆ ಅಳತೆಗೆ ನೀರು ಹಾಕ್ಕೊಳ್ಳೋಣ.
ಇವಾಗ ನೋಡಿ, ಈಗ ನಾವು ಎಲ್ಲ ತೊಳೆದಿಟ್ಟಿದ್ವಲ್ಲ, ಈಗ ಅದು ಇದು ಬೇಯಿಸಿ ಎಲ್ಲ ಇದು ಮಾಡಿದ್ವಲ್ಲ, ಸೋದಿಸ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾವು ಬೇಳೆ ಕಟ್ಟು ಇದ್ರದ್ದು ಹುರುಳಿ ಕಟ್ಟು, ಆ ಹುರುಳಿ ಕಟ್ಟನ್ನು ಕೂಡ ಇದಕ್ಕೆ ಹಾಕೊಳ್ಳೋಣ. ಇದೇ ಟೇಸ್ಟು. ಈ ಒಗ್ಗರಣೆಗೆ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಈರುಳ್ಳಿ, ಸಣ್ಣಗೆ ಹೆಚ್ಚಿನ ಈರುಳ್ಳಿ ಎಲ್ಲ ಹಾಕಿ ಇಟ್ಟಿದ್ದೀನಿ. ಇವಾಗ ಬಾಣಲಿಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ ಕಟ್ ಮಾಡಿ ಇಟ್ಟಿರೋ ಈರುಳ್ಳಿ ಹಾಕಿ ಫ್ರೈ ಮಾಡೋಣ. ಎಲ್ಲ ಫ್ರೈ ಮಾಡೋಣ ಒಂದು ಕಡೆಯಿಂದ. ಈಗ ಒಣಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಎಲ್ಲ ಸ್ವಲ್ಪ ಅದನ್ನು ಸೇರಿಸ್ಕೊಳ್ಳೋಣ. ಈಗ ನಾವು ಹುರುಳಿಕಾಳು ಇದೆಯಲ್ಲ ಬಸ್ತಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲ ಒಗ್ಗರಣೆ ಮಾಡೋಣ. ಒಂದು ಕಡೆಯಿಂದೆಲ್ಲ ನಾನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನೂ ಕೂಡ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಹೆಲ್ತಿ ಫುಡ್ಡು, ಮಕ್ಕಳಲ್ಲಿ ಇಷ್ಟಪಟ್ಟು ತಿಂತಾರೆ. ನಾವು ಈ ಒಗ್ಗರಣೆ ಕಾಳಿಗೆಲ್ಲ ಈರುಳ್ಳಿ ಜಾಸ್ತಿ, ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ ಜಾಸ್ತಿ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇನ್ನೂ ತಿನ್ನಬೇಕು ತಿನ್ನಬೇಕು ಅನ್ನಿಸುತ್ತೆ. ಇದು ಹುರುಳಿಕಾಳು ಕಟ್ಟು ಸಾಂಬಾರು ಅಂದರೆ ಇದನ್ನು ಬೇಯಿಸ್ತಾ ಬೇಯಿಸ್ತಾ ತುಂಬ ಟೇಸ್ಟು ಜಾಸ್ತಿ ಆಗುತ್ತೆ. ಇವತ್ತು ಸಾಂಬಾರು ಮಾಡಿದ್ರೆ ಇನ್ನು ನಾಳೆ ನಾಡ್ದೆಲ್ಲ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದು ಬೇಯಿಸ್ತಾನೆ ಇದ್ದಂಗೆ ಇನ್ನೂ ಹೆವಿ ಟೇಸ್ಟ್ ಆಗಿರ್ತದೆ. ನೋಡಿ ಕಾಳು ಎಷ್ಟು ಚೆನ್ನಾಗಿದೆ, ವಾವ್ ಸೂಪರಾಗಿದೆ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರೇ ಬರ್ತಿದೆ ನೋಡಿ. ಮಕ್ಕಳಲ್ಲಿ ಇಷ್ಟಪಟ್ಟು ತಿಂತಾರೆ. ಒಂದು ಬೌಲ್ಗೆ ಹಾಕೊಂಡ್ರೆ ತಿನ್ಕೊಂಡು ಓಡಾಡ್ಕೊಂಡು ತಿನ್ಕೊಂಡಿರ್ತಾರೆ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಕಾಳನ್ನ ಒಗ್ಗರಣೆದ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಶೀತ ನೆಗಡಿ ಕೆಮ್ಮಾದಾಗ ನೀವು ಕೂಡ ಮನೇಲಿ ಮಾಡಿ. ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಜಾಸ್ತಿ ಮಾಡಿ ಇದನ್ನು, ಮಕ್ಕಳಿಗೆ ಶೀತ ಏನಾಗಲ್ಲ. ಇವಾಗ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ರೈಸ್ ಹಾಕೊಳ್ಳೋಣ. ರೈಸ್ ಹಾಕಿ ನೋಡಿ, ಈಗ ಸಾಂಬಾರು ಸರ್ವ್ ಮಾಡ್ಕೊಳ್ಳೋಣ. ಸಾಂಬಾರು ಮತ್ತು ಕಾಳೆಲ್ಲ ಒಗ್ಗರಣೆ ಕಾಳೆಲ್ಲನೂ ನೋಡಿ ಗಮ್ ಅಂತಿದೆ ಫ್ರೆಂಡ್ಸ್, ಸೂಪರಾಗಿ ಕಾಣ್ತಾಯಿದೆ ನೋಡಿ. ಆಹಾ ನೋಡಿ ಎಷ್ಟು ಚೆನ್ನಾಗಿ ಕಾಳೆಲ್ಲ ಸೈಡ್ಗೆ ಹಾಕೊಂಡು ಸ್ವಲ್ಪ ಕುಕುಮರು ಎಲ್ಲನೂ ಕಟ್ ಮಾಡ್ಕೊಂಡು ತಿಂತಿದ್ದು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಸೌತೆಕಾಯಿ ಎಲ್ಲನೂ ಹಾಕಿದ್ದೀನಿ, ಈರುಳ್ಳಿ ಎಲ್ಲನೂ. ನನ್ನ ಚಾನಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.